Hi, welcome to Isma Media. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನವೇ, ಇಂದು ನೀವು ಹೇಗಿದ್ದೀರಿ? ನಿಮ್ಮ ಜೀವಿತದಲ್ಲಿ ನೀವೇನಾದರೂ ಎಲ್ಲರಿಂದ ಕಡೆಗಣಿಸಲ್ಪಡ್ತಾ ಇದ್ದೇವೆ, ನಾವೆಲ್ಲರಿಂದ ತುಚ್ಛೀಕರಿಸಲ್ಪಡ್ತಾ ಇದ್ದೇವೆ, ನಾವೆಲ್ಲರಿಂದ ತಳ್ಳಲ್ಪಡ್ತಾ ಇದ್ದೇವೆ ಎಂಬ ಅನುಭವದಲ್ಲಿ ನೀವು ಸಾಗಿ ಹೋಗ್ತಾ ಇದ್ದೀರಾ? ನಮ್ಮ ಜೀವನದಲ್ಲಿ ನಾವೆಲ್ಲರಿಗಿಂತ ಕಡೆಯಾಗಿದ್ದೇವೆ, ನಾವೆಲ್ಲರಿಗಿಂತ ತುಚ್ಛವಾಗಿದ್ದೇವೆ, ನಾವೆಲ್ಲರಿಂದ ಯಾವ ರೀತಿಯಲ್ಲೂ ಸಹ ಗಣನೆಗೆ ಬಾರದವರ ಹಾಗೆ ನಾವಿದ್ದೇವೆ ಎಂಬ ಅನುಭವದಲ್ಲಿ ನೀನು ಸಾಗಿ ಹೋಗ್ತಾ ಇದ್ದೀಯ. ಪ್ರಿಯ ದೇವ ಮಗುವೆ, ಲೋಕದಲ್ಲೊಂದು ನಿಯಮ ಇದೆ. ಪ್ರತಿ ಮಾನವನು ಮಾನವನನ್ನ ಯಾವಾಗಲೂ ಕೀಳಾಗಿ ನೋಡುವಂಥದ್ದು, ಕೆಳಗೆ ನೋಡುವಂಥದ್ದು ಸಹಜವಾಗಿ ನಡೆಯುವಂಥ ಒಂದು ಕಾರ್ಯ ಅಥವಾ ಪ್ರಕ್ರಿಯೆ ಆಗಿ ಹೋಗ್ಬಿಟ್ಟಿದೆ. ನಿನ್ನ ಜೀವನದಲ್ಲಿ ನೀನೇನಾದರೂ ನಾನು ಬಹಳ ಕಡೆಗಣಿಸಲ್ಪಡ್ತಾ ಇದ್ದೇನೆ, ನನ್ನ ಕುಟುಂಬದಲ್ಲಿ ಕಡೆಗಣಿಸಲ್ಪಡ್ತಾ ಇದ್ದೇನೆ, ನನ್ನ ಸ್ನೇಹಿತರ ಮಧ್ಯದಲ್ಲಿ ನಾನು ಕಡೆಗಣಿಸಲ್ಪಡ್ತಾ ಇದ್ದೇನೆ, ನನ್ನ ಕೆಲಸದ ಮಧ್ಯದಲ್ಲಿ ನಾನು ಕಡೆಗಣಿಸಲ್ಪಡ್ತಾ ಇದ್ದೇನೆ, ನನ್ನ ಆತ್ಮೀಯರ ಮಧ್ಯದಲ್ಲಿ ನಾನು ಬಹಳ ಕಡೆಯವನಾಗಿ ಕಾಣಿಸಿಕೊಳ್ತಾ ಇದ್ದೇನೆ, ನಾನು ಯಾವುದೇ ರೀತಿಯಲ್ಲಿ ನಾನು ಮೊದಲಿಗನಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ ಎಂಬ ಆ ಒಂದು ದೊಡ್ಡ ಒಂದು ಸಮಸ್ಯೆ, ಆ ದೊಡ್ಡ ವೇದನೆ ನಿನ್ನ ಹೃದಯದಲ್ಲಿ ಆವರಿಸಿಕೊಂಡಿದೆಯಾ? ಪ್ರಿಯ ದೇವ ಮಗುವೆ, ಲೋಕದಲ್ಲಿ ಇವತ್ತು ಯಾರೆಲ್ಲ ಮೇಲೆ ಹೋಗಿದ್ದಾರೋ, ಯಾರೆಲ್ಲ ಇಂದು ಉನ್ನತ ಸ್ಥಾನದಲ್ಲಿದ್ದಾರೋ ಅವರೆಲ್ಲರೂ ಸಹ ಇಂಥ ಅನುಭವವನ್ನು ಅನುಭವಿಸಿ ಅವರು ಮುಂದೆ ಹೋಗುವವರಾಗಿದ್ದಾರೆ. ನಾವಿಂದು ಕೊಂಚ ಸಮಯ ದಾವೀದನ ಬಗ್ಗೆ ಆಲೋಚನೆ ಮಾಡಿಕೊಳ್ಳೋಣ್ರಿ. ನಮ್ಮ ಬೈಬಲನ್ನ ಮೊದಲ ಸಮುವೇಲನ ಗ್ರಂಥ ಹದಿನೇಳನೇ ಅಧ್ಯಾಯಕ್ಕೆ ನಾವು ತಿರುಗಿಸೋಣ್ರಿ. ಈ ವಾಕ್ಯ ಭಾಗ ಹೇಳಿದ ತಕ್ಷಣ ನಿಮಗೆ ಅರ್ಥ ಆಯಿತು, ಇವತ್ತು ನಾವು ಗೊಲಿಯಾತನ ಬಗ್ಗೆ ಕಲೀಲಿಕ್ಕಿದ್ದೇವೆ ಅಂತೇಳಿ. ಹಾಗೇನೂ ಇಲ್ಲ, ಇಂದು ದೇವರೇನೋ ಒಂದು ಹೊಸ ವಿಷಯವನ್ನ ನಮ್ಮ ಮಧ್ಯದಲ್ಲಿ ಕಲಿಸ್ಲಿಕ್ಕೆ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ಹಾಗಾಗಿ ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ಇಂದು ನಾವು ದಾವೀದನ ಬಗ್ಗೆ ಆಲೋಚನೆ ಮಾಡಿಕೊಳ್ಳೋಣ್ರಿ. ದಾವೀದನು ಈಸಾಯನ ಮಗನು. ದಾವೀದನ ತಂದೆಗೆ ಏಳು ಜನ ಮಕ್ಕಳು. ಆ ಏಳು ಜನ ಮಕ್ಕಳಲ್ಲಿ ದಾವೀದನು ಕಡೆಯವನಾಗಿದ್ದ. ಜಾಗ್ರತೆ ಕೇಳಿಸ್ಕೊಳ್ರಿ. ದಾವೀದನ ಮನೆಯ ಯಜಮಾನ ಯಾರಪ್ಪ ಅಂದ್ರೆ ಅವನ ತಂದೆಯಾದಂಥ ಈಸಾಯನು. ಆ ತಂದೆಯ ಕುಟುಂಬಕ್ಕಿಂತ ಇಸ್ರಾಯೇಲ್ ದೇಶದಲ್ಲಿ ಎಷ್ಟೋ ಶ್ರೀಮಂತ ಕುಟುಂಬಗಳಿದ್ವು. ಅವರಿಗಿಂತಲೂ ಸ್ವಲ್ಪ ಮೇಲೆ ನೋಡುವಾಗ ದಾವೀದನ ಅಣ್ಣಂದ್ರಾದ್ರ ಸೈನಿಕರು ಇರ್ತಿದ್ರು. ಯಾಕಂದ್ರೆ ಸೈನಿಕರು ಸಾಧಾರಣವಾದ ಸಾಮಾನ್ಯವಾದಂಥ ಪ್ರಜೆಗಿಂತ ಸ್ವಲ್ಪ ಉನ್ನತ ಸ್ಥಾನದಲ್ಲಿ ಇರ್ತಾ ಇದ್ರು. ಆ ಸೈನಿಕರಿಗಿಂತಲೂ ಮೇಲೆ ಯಾರು ಇರ್ತಾ ಇದ್ರಪ್ಪ ಅಂತ ಹೇಳಿದ್ರೆ ಸೈನ್ಯಾಧಿಪತಿಗಳು ಅಥವಾ ಶತಾಧಿಪತಿಗಳು ಇರ್ತಾ ಇದ್ರು. ಅವರ ಮೇಲೆ ಯಾರು ಇರ್ತಿದ್ರಪ್ಪ ಅಂತ ಹೇಳಿದ್ರೆ ಅರಸನ ಅಂತ ಸೌಲ ಇರ್ತಾ ಇದ್ದ. ಜಾಗ್ರತೆ ಕೇಳಿಸ್ಕೊಳ್ರಿ.
ಈಗ ಸೌಲ ಮೇಲೆ ಇದ್ದಾನೆ, ಅಂದ್ರೆ ದೇಶಕ್ಕೆ ಬಹಳ ಉನ್ನತವಾದ ಸ್ಥಾನದಲ್ಲಿದ್ದಾನೆ. ಅವನ ನಂತರದಲ್ಲಿ ಸೈನ್ಯಾಧಿಪತಿಗಳು ಅಥವಾ ಶತಾಧಿಪತಿಗಳಿದ್ದಾರೆ. ಅದರ ನಂತರದಲ್ಲಿ ಸೈನ್ಯ ಇದೆ. ಅದರ ನಂತರದಲ್ಲಿ ಇಸ್ರಾಯೇಲ್ ದೇಶದಲ್ಲಿರುವಂಥ ಕೊಂಚ ಜನ ಶ್ರೀಮಂತರಿದ್ದಾರೆ. ಅದರ ನಂತರದಲ್ಲಿ ದಾವೀದನ ತಂದೆ ಇದ್ದಾನೆ. ಅದರ ನಂತರದಲ್ಲಿ ಅವನ ಅಣ್ಣಂದ್ರಿದ್ದಾರೆ. ಕಡೇದಾಗಿ ದಾವೀದನೆಲ್ಲಿದ್ದಾನೆ ಗೊತ್ತಾ? ಕುರಿ ಕಾಯುವವನಾಗಿ ಅರಣ್ಯದಲ್ಲಿ ಅವನು ಜೀವಿಸ್ತಾ ಇದ್ದಾನೆ. ನೋಡ್ರಿ, ನೀವು ಆಲೋಚನೆ ಮಾಡ್ಕೊಳ್ರಿ, ದಾವೀದನ ಜೀವಿತ ಹೇಗಿತ್ತಪ್ಪ ಅಂದ್ರೆ ಕಡೆಯ ಜೀವಿತವಾಗಿ ಮಾರ್ಪಟ್ಬಿಟ್ಟಿತ್ತು. ಅವನು ಕಡೆಯವನಾಗಿದ್ದ. ಸಮುವೇಲನು ದಾವೀದನ ಅಭಿಷೇಕ ಮಾಡ್ಲಿಕ್ಕೆ ಹೋದಾಗ ಅವನ ತಂದೆ ಅವನ ಎಲ್ಲಾ ತಮ್ಮ ಮಕ್ಕಳನ್ನ ಕರೆಸ್ತಾನೆ. ಆದ್ರೆ ಕಡೇದಾಗಿ ಮರೆತು ಹೋದಂತ ದಾವೀದನನ್ನ ಕರೆಸ್ತಾನೆ. ದಾವೀದನು ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಕಡೆಯವನಾಗಿದ್ದ. ದಾವೀದನು ಒಂದು ರೀತಿ ಹೇಳ್ಬೇಕಂದ್ರೆ ನೆನಪಲ್ಲಿಲ್ಲದವನಾಗಿದ್ದ. ದಾವೀದನು ಒಂದು ರೀತಿಯಲ್ಲಿ ಹೇಳ್ಬೇಕಂದ್ರೆ ಜನರ ದೃಷ್ಟಿಯಲ್ಲಿ ಬಹಳ ಕನಿಷ್ಠನಾಗಿ ಕನಿಷ್ಠವಾಗಿದ್ದಂಥ ವ್ಯಕ್ತಿಯಾಗಿದ್ದ. ಆದ್ರೆ ಅಂಥ ದಾವೀದನು ದೇಶದ ರಾಜನಾಗಿ ಮಾರ್ಪಟ್ಟ. ಅಂಥ ದಾವೀದನು ದೇಶದ ರಾಜನಾಗಿ ಮಾರ್ಪಟ್ಟ ಅಂದ್ರೆ ಸಾಧಾರಣವಾದ ಜನರಿಗಿಂತ, ಸಾಧಾರಣವಾಗಿರುವಂಥ ಜನರಿಗಿಂತ ಕಡೆಯವನಾದಂಥ ದಾವೀದನು ದೇಶದ ಮೊದಲಿಗನಾಗಿ ಮಾಡಲ್ಪಟ್ಟ. ದೇಶದ ಮೊದಲಿಗನಾಗಿ ಮಾಡಲ್ಪಟ್ಟದಲ್ಲದೆ ಲೋಕದಲ್ಲಿಯೇ ದೊಡ್ಡ ದೇವರಾಗಿರುವಂಥ ದೇವರಿಗೆ ಪ್ರಿಯವಾದಂಥ ವ್ಯಕ್ತಿಯಾಗಿ ಮಾರ್ಪಟ್ಟ. ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ, ನಾನು ಹೇಳೋ ಜಾಗ್ರತೆ ಕೇಳಿಸ್ಕೊಳ್ರಿ. ಒಂದ್ ವೇಳೆ ಇವತ್ತು ನೀನು ಕಡೆಯವನಾಗಿ ಕಡೆಯವನ ಅನುಭವವನ್ನ ಅನುಭವಿಸ್ತಾ ಇರ್ಬೋದು, ಆದ್ರೆ ನಾನು ಹೇಳುವಂಥ ವಿಷಯವನ್ನ ಜಾಗ್ರತೆ ಕೇಳಿಸ್ಕೊ. ಯಾರಿಗೆ ಆದ್ರೂ ಸಹ ಎಲ್ಲರಿಂದ ತಿರಸ್ಕರಿಸಲ್ಪಡ್ಬೇಕು, ಎಲ್ಲರಿಂದ ಕನಿಷ್ಠವಾಗಿ ನೋಡಲ್ಪಡ್ಬೇಕು, ಎಲ್ಲರಿಂದ ತುಳಿಯಲ್ಪಡ್ಬೇಕು ಅಂದ್ರೆ ಯಾರಿಗೂ ಇಷ್ಟ ಆಗೋದಿಲ್ಲ. ಎಲ್ಲರಿಗೂ ಇಷ್ಟ ಆಗೋದೇನಂದ್ರೆ ಎಲ್ಲರೂ ನಮ್ಮನ್ನ ಇಷ್ಟಪಡಬೇಕು, ಎಲ್ಲರೂ ನಮ್ಮನ್ನ ಪ್ರೀತಿಸ್ಬೇಕು, ಎಲ್ಲರೂ ನಮ್ಮನ್ನ ಗುರುತಿಸ್ಬೇಕು, ಎಲ್ಲರೂ ನಮ್ಮನ್ನ ಮೇಲ್ ತಕೊಂಡು ಹೋಗ್ಬೇಕು ಅಂಥೇಳಿ ನಾವೆಲ್ಲರೂ ಇಷ್ಟಪಡ್ತೇವೆ. ಆದ್ರೆ ನಮ್ಗೆ ಯಾರಿಗೂ ಸಹ ಅದು ಒಳ್ಳೆ ಅನುಭವ ಆಗಿರೋದಿಲ್ಲ. ಆ ಅನುಭವ ಯಾವುದಪ್ಪ ಅಂದ್ರೆ ನಾವು ಕಡೆಗಣಿಸುವಂಥದ್ದು ಅಥವಾ ಕಡೆಯವರಾಗಿರುವಂಥದ್ದು. ನಾ ಹೇಳೋ ಜಾಗ್ರತೆ ಕೇಳಿಸ್ಕೊ. ದಾವೀದನ ಲೈಫಲ್ಲಿ ನೋಡುವಾಗ ಅವನು ಕಡೆಯವನಾಗಿದ್ದ. ಆ ಕಡೆಯವನಾದಂಥ ಅನುಭವ, ಆ ಕಡೆಯವನಾದಂಥ ಆ ಮರೆತು ಹೋದಂಥ ದಾವೀದನ ಅನುಭವ ಅದು ಸಾಧಾರಣವಾಗಿರಲಿಲ್ಲ. ಅದು ಕುರಿಗಳ ಮಧ್ಯದಲ್ಲಿದ್ದಾಗಿತ್ತು, ಅದು ಅಡವಿಯ ಮಧ್ಯದಲ್ಲಿದ್ದಾಗಿತ್ತು, ಅದು ಭಯಂಕರವಾದಂಥ ನಿರಾಶೆಯಲ್ಲಿ ಜೀವಿಸುವಂಥ ಒಂದು ಅನುಭವ ಅದಾಗಿತ್ತು. ಈವನ್ ನೀನು ಮತ್ತು ನಾನು ಅಂಥ ಸ್ಥಿತಿಗಳನ್ನ ಹಾದು ಹೋಗಿರ್ತೇವೆ. ನಾವು ಎಲ್ಲರಿಂದ ಕಡೆಗಣಿಸಲ್ಪಟ್ರೆ, ನಾವು ಕಡೆಯವರಾಗಿ ನೋಡಲ್ಪಟ್ರೆ, ನಾವೆಲ್ಲರಿಗಿಂತ ಕೀಳಾಗಿ ನೋಡಲ್ಪಟ್ರೆ ಅದರಿಂದ ಬರುವಂಥ ಸಂಕಟ, ನೋವು ಅಷ್ಟಿಷ್ಟಲ್ಲ.
ಆದ್ರೆ ದಾವೀದನ ಒಂದು ಕಾರ್ಯ ಇಡೀ ದೇಶಕ್ಕೆ ಅವನನ್ನು ದೊಡ್ಡವನ್ನಾಗಿ ಮಾಡಿಬಿಡ್ತು. ನೋಡ್ರಿ, ಜಾಗ್ರತೆ ಕೇಳಿಸ್ಕೊಳ್ರಿ. ಸಮುವೇಲನು ದಾವೀದನ ಅಭಿಷೇಕ ಮಾಡಿದಾಗ ಅವನು ರಾಜನಾಗಿ ಮಾಡಲ್ಪಟ್ಟ. ಆದ್ರೆ ಗೊಲಿಯಾತನನ್ನ ದಾವೀದನು ಒಡೆದಾಗ ಒಂದು ವಿಷಯ ಬಂತು, ಜಾಗ್ರತೆ ಕೇಳಿಸ್ಕೊಳ್ರಿ. ಸೌಲನು ಸಾವಿರ ಗಟ್ಟಲೆ ಒಡೆದನು, ದಾವೀದನು ಹತ್ತು ಸಾವಿರ ಗಟ್ಟಲೆ ಒಡೆದನು ಅನ್ನುವಂಥ ದೊಡ್ಡ ಬಿರುದು ಅವನಿಗೆ ಬಂದ್ಬಿಡ್ತು. ಎಂತ ದೊಡ್ಡ ಸ್ಥಾನಕ್ಕೆ ಅವನು ಏರ್ಬಿಟ್ಟ. ಜಾಗ್ರತೆ ಕೇಳಿಸ್ಕೊಳ್ರಿ. ಹಾಗಾದ್ರೆ ಅವನ ಜೀವನದಲ್ಲಿ ಮೇಲೆ ಬರಲಿಕ್ಕೆ ಯಾವ ಕಾರ್ಯ ಅವನ್ನ ಮೇಲ್ ನಡೆಸ್ತು, ಯಾವ ಕಾರ್ಯ ಅವನ್ನ ಆ ರೀತಿಯಲ್ಲಿ ಉನ್ನತ ಸ್ಥಾನಕ್ಕೆ ಏರಿಸ್ತು? ಜಾಗ್ರತೆ ಕೇಳಿಸ್ಕೊಳ್ರಿ. ದಾವೀದನು ಇಸ್ರಾಯೇಲ್ಯರ ಯುದ್ಧ ಸ್ಥಾನಕ್ಕೆ ಹೋದಾಗ ಅಲ್ಲಿ ಒಂದು ಘಟನೆ ನಡೀತದೆ. ಏನಪ್ಪಾ ಅಂತ ಹೇಳಿದ್ರೆ, ಗೊಲ್ಯಾತನು ಇಸ್ರಾಯೇಲರಿಗೆ ವಿರುದ್ಧವಾಗಿ ಮಾತಾಡಿ ಅವನು ಹೇಳ್ತಾನೆ, ನೋಡಿ, ನಾವೆಲ್ಲರೂ ಯುದ್ಧ ಮಾಡೋದು ಬೇಡ, ನಿಮ್ಮೊಳಗೆ ಯಾರಾದ್ರೂ ಒಬ್ಬರು ಬಂದು ನನ್ನ ಯುದ್ಧ ಮಾಡಿ ಸೋಲಿಸಿದ್ರೆ ನಾವೆಲ್ಲರೂ ನಿಮಗೆ ದಾಸರಾಗ್ತೀವಿ ಅಂತೇಳಿ ಹೇಳ್ತಾನೆ. ಇದು ಇಸ್ರಾಯೇಲರಿಗೆ ಬಹಳ ನುಂಗಲಾರದ ತುತ್ತಾಗಿತ್ತು, ಮತ್ತೆ ಭಯ ಹುಟ್ಟಿಸುವಂತ ಕಾರ್ಯ ಅದಾಗಿತ್ತು. ಜಾಗ್ರತೆ ಕೇಳಿಸ್ಕೊಡ್ರಿ, ಜಾಗ್ರತೆ ಕೇಳಿಸ್ಕೊಡ್ರಿ. ಇಂಥ ಸಮಯದಲ್ಲಿ ದಾವೀದನು ಹೋಗಿ ಅವನೊಟ್ಟಿಗೆ ಹೋರಾಡಬೇಕೆಂಬುದಾಗಿ ಬಯಸ್ತಾನೆ. ಆಗ ಸೌಲ ಅವನ್ನ ಕರೆದು ಅವನಿಗೆ ಆಯುಧಗಳನ್ನ ಕೊಟ್ಟು ಇದನ್ನು ತಗೊಂಡು ಹೋಗು, ಯುದ್ಧ ಮಾಡು ಅಂತ ಹೇಳಿದಾಗ ಅದೆಲ್ಲವನ್ನ ಬಿಚ್ಚಿಡ್ತಾನೆ. ಆವಾಗ ಸೌಲ ಹೇಳ್ತಾನೆ, ನೋಡು ದಾವೀದನೇ, ನೀನಿನ್ನು ಬಾಲಕನು, ಅವನಾದ್ರೂ ರಣವೀರನು, ಅಂದ್ರೆ ಗೊಲಿಯಾತನು ರಣವೀರನು, ಅವನ್ನ ಹೊಡಿಬೇಕಾದ್ರೆ ಆಯುಧಗಳು ಬೇಕು ಅಂದಾಗ ದಾವೀದನ ಒಂದು ಮಾತನ್ನ ಕೇಳಿಸ್ಕೊಳ್ರಿ. ದಾವೀದನ್ ಹೇಳ್ತಾನೆ, ನಾನು ಕುರಿಗಳನ್ನ ಮೇಯಿಸ್ತಿದ್ದಾಗ ಕುರಿಗಳನ್ನ ಸಿಂಹವೋ ಕರಡಿಯೋ ತಕೊಂಡು ಹೋಗೋದಾದ್ರೆ ಅವುಗಳನ್ನ ಹಿಂದೆಟ್ಟಿ ನನ್ನ ಕುರಿಯನ್ನ ಬಿಡಿಸ್ಕೊಳ್ಳೋದಕ್ಕೋಸ್ಕರವಾಗಿ ಸಾಧ್ಯವಾದ್ರೆ ಅವುಗಳನ್ನ ಹೊಡಿತಾ ಇದ್ದೆ ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾನೆ. ಆ ಮಾತೇನಪ್ಪ ಅಂದ್ರೆ, ಸಿಂಹದ ಕರಡಿಯ ಉಗುರುಗಳಿಂದ ಕಾಪಾಡಿದ ಕರ್ತನು ಈ ಫಿಲಿಸ್ಟಿಯನ ಕೈಯಿಂದಲೂ ನನ್ನನ್ನು ಕಾಪಾಡಬಲ್ಲನು. ನೋಡ್ರಿ, ದಾವೀದನ ಎಕ್ಸ್ಪೀರಿಯನ್ಸ್ ನೋಡ್ರಿ. ದಾವೀದನ ಒಂದೊಂದು ದೇವರ ಅದ್ಭುತ, ದಾವೀದನ ಜೀವನದಲ್ಲಾದಂಥ ಒಂದೊಂದು ಅದ್ಭುತ ಇನ್ನೊಂದು ಅದ್ಭುತಕ್ಕೆ ನಂಬಿಕೆಯನ್ನ ಕೂಡಿಸಿಡ್ತಾ ಇತ್ತು. ಜಾಗ್ರತೆ ಕೇಳಿಸ್ಕೊಳ್ರಿ. ದಾವೀದನ ಜೀವನದಲ್ಲಾದಂಥ ಒಂದೊಂದು ದೇವರ ಕಾರ್ಯ ಇನ್ನೊಂದು ದೇವರ ಕಾರ್ಯ ನೋಡ್ಲಿಕ್ಕೆ ಅವನ ಜೀವಿತದಲ್ಲಿ ನಂಬಿಕೆಯನ್ನ ಕೂಡಿಸಿಡ್ತಾ ಇತ್ತು. ಆ ನಂಬಿಕೆ ಎಷ್ಟರ ಮಟ್ಟಿಗೆ ಇರ್ತಿತ್ತಂದ್ರೆ, ದೇವರು ಏನ್ ಬೇಕಾದ್ರೂ ಮಾಡಬಲ್ಲ ಎಂಬುದಾಗಿ ಅವನು ಬಲವಾಗಿ ನಂಬುವಷ್ಟು ಮಟ್ಟಕ್ಕೆ ಅವನು ಬೆಳೆದು ಹೋಗ್ತಾ ಇದ್ದ. ದಾವೀದನ ಒಂದು ಅದ್ಭುತ, ದಾವೀದನ ಜೀವನದಲ್ಲ ಅಂತ ಆ ದೇವರ ಕಾರ್ಯ ಕೇಳಿಸ್ಕೊಳ್ರಿ. ದಾವೀದನ ಜೀವನದಲ್ಲ ಅಂತ ದೇವರ ಕಾರ್ಯ ಗೊಲಿಯಾತನ್ನ ಹೊಡಿಬಹುದು ಎಂಬ ಧೈರ್ಯ, ನಂಬಿಕೆ ಅವನಿಗೆ ಬಂದ್ಬಿಡ್ತು. ಎಲ್ಲರಿಗಿಂತ ಕಡೆಯವನಾಗಿದ್ದಂಥ ದಾವೀದ ಕಡೆಯ ಜಾಗದಲ್ಲಿ ಅವನು ದೇವರ ಕಾರ್ಯಗಳು ನೋಡಿದ್ದ. ಆ ದೇವರ ಕಾರ್ಯಗಳನ್ನ ಕಡೇ ಜಾಗದಲ್ಲಿ ಅವನು ಅನುಭವಿಸಿದ್ರಿಂದ ದೇಶದಲ್ಲಿಯೇ ಮೊದಲ ಸ್ಥಾನಕ್ಕೆ ಹೋಗುವಂತ ಒಂದು ಕಾರ್ಯ ಮಾಡಲಿಕ್ಕೆ ಅವನಿಗೆ ನಂಬಿಕೆ, ಧೈರ್ಯ ತಂದು ನಿಲ್ಲಿಸ್ಬಿಡ್ತು.
ಅವತ್ತು ಅವನ ಕುರಿಗಳನ್ನ ಕಾಯುವಾಗ ಆ ಎಕ್ಸ್ಪೀರಿಯನ್ಸ್, ದೇವರ ಕಾರ್ಯಗಳ ಎಕ್ಸ್ಪೀರಿಯನ್ಸ್ ಆಗಿದ್ರಿಂದ ಅವನು ಹೇಳ್ತಾನೆ, ಗೊಲಿಯಾತನ ಹೊಡಿಲಿಕ್ಕೂ ಸಹ ದೇವರು ಕಾರ್ಯ ಮಾಡಲಿಕ್ಕೆ ಸಮರ್ಥನಾಗಿದ್ದಾನೆ ಅಂತೇಳಿ. ಬರೇ ಗೊಲಿಯಾತನಿಂದ ದೂರ ಇದ್ದಾಗ ಮಾತ್ರ ದಾವೀದನಿ ಮಾತು ಹೇಳಿಲ್ಲ. ಗೊಲಿಯಾತನ ಬಳಿಗೆ ಹೋದಾಗ ಗೊಲಿಯಾತ ಹೇಳ್ತಾನೆ, ಅವನ ದೇವರ ಹೆಸರಲ್ಲಿ ಶಪಿಸಿ ನಿನ್ನ ನಾನು ತುಂಡು ತುಂಡಾಗಿ ಕತ್ತರಿಸಿ ನಾನು ಆಕಾಶದ ಪಕ್ಷಿಗಳಿಗೆ ಹಾಕದೆ ಹೋದ್ರೆ ಏನ್ ಬೇಕಾದ್ರೂ ಆಗ್ಲಿ ಅಂತೇಳಿ ಅವನು ಶಪಿಸುವಾಗ ದಾವೀದ ಹೇಳ್ತಾನೆ, ಇಂದು ನೀನು ನನ್ನ ಕೈಯಿಂದ ಹೊಡೆಯಲ್ಪಡದೆ ಹೋದ್ರೆ ನಿನ್ನನ್ನು ನಾನು ಇವತ್ತು ಆಕಾಶದ ಪಕ್ಷಿಗಳಿಗೆ ನಿನ್ನನ್ನು ನಿನ್ನ ಸೈನ್ಯವನ್ನು ನಾನು ಆಹಾರವಾಗಿ ಕೊಡದೆ ಹೋದ್ರೆ ಏನ್ ಬೇಕಾದ್ರೂ ಆಗ್ಲಿ. ಅಂದ್ರೆ ದಾವೀದನ ಮಾತುಗಳು ಗೊಲ್ಯಾತನಿಂದ ದೂರ ಇದ್ದಾಗ್ಲೂ ನಂಬಿಕೆ ಮಾತುಗಳೇ ಆಗಿದ್ವು, ಗೊಲ್ಯಾತನ ಬಳಿಗೆ ಹೋದಾಗ್ಲೂ ನಂಬಿಕೆ ಮಾತುಗಳೇ ಆಗಿದ್ವು. ನೋಡ್ರಿ, ಆ ದೇವರ ಕಾರ್ಯಗಳು ಅವನ ಜೀವನದಲ್ಲಿ ಅಂತ ದೇವರ ಕಾರ್ಯಗಳು ಅವನು ಉನ್ನತ ಸ್ಥಾನಕ್ಕೆ ಹೋಗ್ಲಿಕ್ಕೆ ಅವು ಕೂಡಿಸಲ್ಪಡ್ತಾ ಇದ್ವು, ಉನ್ನತ ಸ್ಥಾನಕ್ಕೆ ಬೆಳೀಲಿಕ್ಕೆ ಅವು ಕೂಡಿಸಲ್ಪಡ್ತಾ ಇದ್ವು, ನಂಬಿಕೆಯನ್ನ ಕೂಡಿಸ್ತಾ ಇದ್ವು, ದೇವರನ್ನ ಆಶ್ರಯಿಸ್ಕೊಳ್ಳೋದನ್ನ ಕೂಡಿಸ್ತಾ ಇದ್ವು, ದೇವರನ್ನ ಹಿಡ್ಕೊಳ್ಳೋದನ್ನ ಕೂಡಿಸ್ತಾ ಇದ್ವು. ಪ್ರಿಯ ದೇವ ಮಗುವೆ, ದಾವೀದನ ಜೀವನದಲ್ಲ ಅಂತ ದೇವರ ಕಾರ್ಯಗಳು ಗೊಲ್ಯಾತನ್ನ ಹೊಡೆಯೋದಿಕ್ಕೆ ನಡೆಸ್ಬಿಡ್ತು. ಗೊಲ್ಯಾತನ್ನ ಹೊಡೆದ್ರಿಂದ ಅವನು ಆ ದೇಶದ ಪ್ರಥಮ ವ್ಯಕ್ತಿಯಾಗಿ ಅಥವಾ ದೊಡ್ಡ ವ್ಯಕ್ತಿಯಾಗಿ ಮಾರ್ಪಟ್ಬಿಟ್ಟ. ನಿನ್ ಜೀವನದಲ್ಲೂ ಸಹ ದೇವರದನ್ನು ಮಾಡ್ಲಿಕ್ಕೆ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ನೀನು ಕಡೆಯ ಸ್ಥಾನದಲ್ಲಿ ಇದೆಯೋ, ಮಧ್ಯ ಸ್ಥಾನದಲ್ಲಿ ಇದೆಯೋ, ಮೊದಲ ಸ್ಥಾನದಲ್ಲಿ ಇದೆಯೋ ಅದು ಮುಖ್ಯವಲ್ಲ. ದೇವರ ಕಾರ್ಯಗಳನ್ನ ಎಕ್ಸ್ಪೀರಿಯನ್ಸ್ ಮಾಡು, ದೇವರ ಕಾರ್ಯಗಳನ್ನ ಅನುಭವಿಸು. ದೇವರ ಕಾರ್ಯಗಳನ್ನ ಅನುಭವಿಸುವಾಗ ಆ ಕಾರ್ಯಗಳೇ ನಿನ್ನ ಜೀವನದಲ್ಲಿ ನಂಬಿಕೆಯನ್ನ ಹುಟ್ಟಿಸಿ ಹುಟ್ಟಿಸಿ ನಿನ್ನ ಮುಂದೆ ತೆಗೆದುಕೊಂಡು ಹೋಗ್ತವೆ. ಇಂದು ನಾವು ಹಣವುಳ್ಳವರಲ್ಲ, ಆಸ್ತಿ ಉಳ್ಳವರಲ್ಲ. ಹಣ ಆಸ್ತಿ ಉಳ್ಳವರಾದ್ರೆ ಏನಾದ್ರೂ ಮುಂದೆ ಹೋಗ್ಲಿಕ್ಕೆ ಏನಾದ್ರೂ ಮಾಡ್ಕೊಂಡು ನಾವು ಹೊರಟು ಹೋಗ್ಬಿಡ್ತೇವೆ. ಇಂದು ನಾವು ಹಣ ಆಸ್ತಿ ಇಲ್ಲದವರಾಗಿದ್ರು ಸಹ ದೇವರುಳ್ಳವರಾಗಿದ್ದೇವೆ. ದೇವರಿಗೆ ಬೇಕಾಗಿರೋದೇನು? ನಮ್ಮ ನಂಬಿಕೆ. ಆ ನಂಬಿಕೆ ಹೇಗ್ ಬೆಳೀತದೆ? ನಾವು ಇನ್ನೂ ಕಾ ದೇವರ ಕಾರ್ಯಗಳು ನೋಡ್ತಾ, ದೇವರ ಕಾರ್ಯಗಳು ನೋಡ್ತಾ, ದೇವರ ಕಾರ್ಯಗಳು ನೋಡ್ತಾ ನಮ್ಮ ನಂಬಿಕೆ ಇನ್ನೂ ವೃದ್ಧಿ ಆಗ್ತದೆ. ಆ ನಂಬುವಾಗ ದೇವರೇನ್ ಮಾಡ್ತಾನೆ? ನಮ್ಮನ್ನು ಇನ್ನೂ ಉನ್ನತವಾದ ಸ್ಥಾನಕ್ಕೆ ತೆಗೆದುಕೊಂಡು ಹೋಗ್ತಾನೆ. ದಾವೀದನ ದೇವರ ಎಕ್ಸ್ಪೀರಿಯನ್ಸ್, ದಾವೀದನ ದೇವರ ಕಾರ್ಯಗಳ ಎಕ್ಸ್ಪೀರಿಯನ್ಸ್ ಗೊಲ್ಯಾತನ ಹೊಡೆಯೋ ರೀತಿಯಲ್ಲಿ ಮಾಡ್ಬಿಡ್ತು. ಗೊಲ್ಯಾತನ ಹೊಡೆದ್ರಿಂದ ಕಡೆಯವನಾದಂಥ ದಾವೀದನು ಮೊದಲಿಗನಾಗಿ ಮಾರ್ಪಟ್ಟ. ದಾವೀದನ ಜೀವನದಲ್ಲಿ ಆದಂಥ ದೇವರ ಕಾರ್ಯಗಳ ಆ ಅನುಭವ ಗೊಲ್ಯಾತನ್ನ ಹೊಡೆಯುವ ಹಾಗೆ ಮಾಡ್ಬಿಡ್ತು. ಗೊಲ್ಯಾತನ್ನ ಹೊಡೆದ್ರಿಂದ ಅವನು ದೇಶಕ್ಕೆ ಮೊದಲಿಗನಾಗಿ ಮಾಡಲ್ಪಟ್ಟ. ಕಡೆಯವನಾದ ದಾವೀದನು ಮೊದಲಿಗನಾಗಿ ಮಾಡಲ್ಪಟ್ಟ. ಪ್ರಿಯ ದೇವ ಮಗುವೆ, ನೀನು ಕಡೆಯವನಾಗಿದ್ರು ಸಹ ನೀನು ಮೊದಲಿಗನಾಗಿ ತರಬೇಕಾದ್ರೆ ದೇವರ ಕಾರ್ಯಕ್ಕೆ ಒಳಪಡು.
ದೇವರ ಕಾರ್ಯಕ್ಕೆ ಒಳಪಡು, ದೇವರ ಕಾರ್ಯಗಳನ್ನ ಅನುಭವಿಸ್ಲಿಕ್ಕೆ ನೀನು ಪ್ರಯತ್ನಿಸು. ನೀನು ಎಲ್ಲೇ ಇದ್ರೂ ಸಹ ಅಲ್ಲಿ ದೇವರ ಕಾರ್ಯಗಳನ್ನ ಅನುಭವಿಸು. ದೇವರ ಕಾರ್ಯಗಳನ್ನ ಅನುಭವಿಸುವಾಗ ನೀನು ಮುಂದೆದ್ದೇಳ್ತೀಯ. ನೋಡ್ರಿ, ನಾನು ಹೇಳುವಂಥ ವಿಷಯ ಜಾಗ್ರತೆ ಕೇಳಿಸ್ಕೊಳ್ರಿ. ನೀನು ದಾವಿದನಾಗಿರ್ತೀಯ ಇಲ್ಲ ಇಸ್ರಾಯೇಲ್ರಾಗಿರ್ತೀಯ? ಇಸ್ರಾಯೇಲ್ ನೋಡ್ರಿ, ಅಡವಿ ಒಳಗೆ ನಲ್ವತ್ತು ವರ್ಷಗಳ ಕಾಲ ದೇವರ ಅದ್ಭುತಗಳನ್ನ ಕಂಡ್ರು ಸಹ ಒಂದು ಅದ್ಭುತ ಆದ ತಕ್ಷಣ ಇನ್ನೊಂದು ಅದ್ಭುತಕ್ಕೆ ಹೋಗ್ಬೇಕಂದ್ರೆ ಅದನ್ನ ದೇವರು ಮಾಡ್ತಾರ? ಸಂದೇಹದಿಂದನೇ ಹೊರಟು ಹೋಗ್ತಾ ಇದ್ರು. ಬಟ್ ದಾವಿದ ಹಾಗಲ್ಲ. ಕುರಿ ಕಾಯುವಾಗ ಆದಂತ ದೇವರ ಕಾರ್ಯಗಳ ನೆನಪಲ್ಲಿಟ್ಕೊಂಡು ಯುದ್ಧರಂಗದಲ್ಲಿ ಬಂದು ಗೊಲ್ಯಾತನ ನಾನು ಹೊಡೆಯಬಲ್ಲೆ ಎಂಬುದಾಗಿ ಧೈರ್ಯ ತಂಕೊಂಡು ಅವನ ನಂಬಿಕೆಯಿಂದ ಮುಂದೆ ಸಾಗ್ಬಿಡ್ತಾನೆ. ಹಾಗಾದ್ರೆ ನೀನು ಯಾರಾಗಿರ್ತಿ? ಪ್ರಿಯ ದೇವ ಮಗುವೇ, ಜಾಗ್ರತೆ ಕೇಳಿಸ್ಕೊ, ಜಾಗ್ರತೆ ಕೇಳಿಸ್ಕೊ. ನೀನು ಕಡೆಯವನಾಗಿ ಇರ್ಬೋದು, ನೀನು ಮೊದಲಿಗನಾಗಿ ಮಾಡಲ್ಪಡ್ತಿ. ನೀನು ಮೊದಲಿಗನಾಗ್ಬೇಕಾದ್ರೆ ನಿನ್ನ ಜೀವನದಲ್ಲಿ ದೇವರ ಕಾರ್ಯಗಳು ಬೇಕೇ ಬೇಕು. ನಿನ್ನ ಜೀವನದಲ್ಲಿ ದೇವರ ಅತಿಶಯವಾದಂಥ ಮಹಿಮೆ ಬೇಕೇ ಬೇಕು. ದೇವರ ಕಾರ್ಯಗಳು ನಿನ್ನ ಜೀವನದಲ್ಲಿ ನಡೆಯೋದಾದ್ರೆ ನೀನು ಆಟೋಮೆಟಿಕ್ಲಿ ನಿನ್ನ ಮೇಲೆ ಹೊರಟು ಹೋಗ್ಲಿಕ್ಕೆ ಸಾಧ್ಯತೆ ಇದೆ. ನೀನು ಆಟೋಮೆಟಿಕ್ಲಿ ನಿನ್ನ ದೇವರ ಉನ್ನತವಾದ ಮಹಿಮೆಯ ಸ್ಥಾನಕ್ಕೆ ನೀನು ಸೇರ್ಲಿಕ್ಕೆ ಸಾಮರ್ಥ್ಯ ಸಿಗುವಂಥದ್ದಾಗಿದೆ. ಪ್ರಿಯ ದೇವ ಮಗುವೇ, ನೀನು ಇವತ್ತು ಕಡೆಗನಾಗಿದ್ದೀಯಾ, ಕಡೆಯವನಾಗಿದ್ದೀಯಾ? ಹಾಗಾದ್ರೆ ನೀನು ಮೊದಲಿಗನಾಗಿ ಮಾಡಲ್ಪಡ್ತಿ. ನೀನು ಮೊದಲಿಗನಾಗಿ ಮಾಡಲ್ಪಟ್ಟೇ ಪಡ್ತಿ. ನೀನು ಕಡೆಯವಳಾಗಿದ್ದೀಯಾ ದೇವರ ಮಗುವೇ, ನೀನು ಮೊದಲಿಗಳಾಗಿ ಮಾಡಲ್ಪಟ್ಟೇ ಪಡ್ತಿ. ದೇವರ ಕಾರ್ಯಗಳನ್ನು ಅನುಭವಿಸು. ದಾವೀದನ ಜೀವನದಲ್ಲಾದಂಥ ದೇವರ ಕಾರ್ಯಗಳು ಕಡೆಯವನಾದಂಥ ದಾವೀದನನ್ನ ದೇಶದ ಮೊದಲಿಗನನ್ನಾಗಿ ಮಾಡಿಬಿಡ್ತು. ಹಾಗೆ ನಿನ್ನ ಜೀವನದಲ್ಲೂ ಸಹ ದೇವರು ಇದನ್ನ ಮಾಡಲಿಕ್ಕೆ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ಧೈರ್ಯದಿಂದಿರು, ಹೆಮ್ಮೆಯಿಂದಿರು, ನೀನೊಬ್ಬ ಕ್ರಿಸ್ತನ ಹಿಂಬಾಲಕನಾದ ಕ್ರೈಸ್ತನೆಂದು. ಆಮೇನ್.